ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗ. ಇವತ್ತು ನಾವು ಒಂದು ಏತ ನೀರಾವರಿ ಯೋಜನೆನ ನಮ್ ಭಾಗದ ರಾಜಕಾರಣಿಗಳು ಹೆಂಗ್ ಹಳ್ಳ ಹಿಡ್ಸ್ಯಾರ ಅಂತ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ ಚಾನಲ್ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತ ನಾವ್ ಹೇಳ ಹೊಂಟಿದ್ದು ಈ ಅಳವಂಡಿ ಬೆಟಗೇರಿ ಏತ ನೀರಾವರಿ ಯೋಜನೆ ಬಗ್ಗೆ ರೀ. ಈ ಅಳವಂಡಿ ಎಲ್ ಬರ್ತತಪ್ಪ ಅಂದ್ರ ಅದು ಕೊಪ್ಪಳ ಜಿಲ್ಲೆದಾಗ ಐತಿ. ಇನ್ನು ಬೆಟಗೇರಿ ನಿಮಗ್ ತಿಳಿದಿದ್ದೇ ಆದ ನಮ್ ಗದಗ ಪಕ್ಕಾರಿ. ಕೊಪ್ಪಳ ಜಿಲ್ಲೆದಾಗ ಗಂಗಾವತಿ ಕಡೆ ಟಿ ಬಿ ಡ್ಯಾಮ್ ನೀರ್ ಬಳಸಿ ಬಂಗಾರದಂತ ಭತ್ತ ಬೆಳಿತಾರ. ಆದ್ರ ವಿಪರ್ಯಾಸ ಅಂದ್ರೆ ಈ ನಮ್ ಬೆಟಗೇರಿ ಅಳವಂಡಿ ಜನರಿಗೆ ಆ ಭಾಗ್ಯ ಇಲ್ಲ. ಹಿಂಗಾಗಿ ಅಳವಂಡಿ ಬೆಟಗೇರಿ ಮಧ್ಯೆ ಒಂದು ಏತ ನೀರಾವರಿ ಯೋಜನೆ ಮಾಡಿ ಆ ಭಾಗದ ರೈತರಿಗೆ ಸ್ವಲ್ಪ ಬೆಳೆ ಬೆಳೆಯಾಕ ನೀರ್ ಕೊಡೋಣ ಅಂತ ಸರ್ಕಾರ ಏನೋ ನಿರ್ಧಾರ ಮಾಡಿತ್ತು ಖರೆ. ಆದ್ರೆ ಯೋಜನೆ ಮಾತ್ರ ಎಲ್ಲಿ ಶುರುವಾಗಿತ್ತೋ ಅಲ್ಲೇ ನಿಂತತಿ. ಅಷ್ಟಕ್ಕೂ ಅಳವಂಡಿ ಬೆಟಗೇರಿ ನೀರಾವರಿ ಯೋಜನೆಗೆ ಹಂಚಿಕೆ ಆಗಿದ್ದು ಪಾಯಿಂಟ್ ಐದು ಟಿ ಎಂ ಸಿ ನೀರು. ಇದರಿಂದ ಒಂಬತ್ ಸಾವಿರ ಎಕರೆಯಲ್ಲಿ ಬಂಗಾರದಂತ ಬೆಳೆ ಬೆಳಿಬೋದಿತ್ತು. ಆದ್ರ ಯೋಜನೆಗೆ ಮಾಡಿದ ಕಾಲುವೆ ಹೆಂಗದಾವ್ ನೋಡ್ರಿ. ರಾಜಕಾರಣಿಗಳು ಪ್ರತಿ ಸರಿ ಎಲೆಕ್ಷನ್ ಬಂದಾಗ ಆಳವಂಡಿ ಬೆಟಗೇರಿ ಯೋಜನೆನ ಬಹಳ ಬೇಗ ಮುಗಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಮತ್ತದೇ ಹಾಡು ಮತ್ತದೇ ಕತೆ. ಈ ಯೋಜನೆ ಅದ್ ಯಾವಾಗ ಮುಗಿತತೋ, ಬೆಟಗೇರಿಯಿಂದ ಹಿಡಿದು ಆಳವಂಡಿ ಮಠ ಇರೋ ಹೊಲಕ್ಕ ಅದ್ ಯಾವಾಗ ನೀರ್ ಸಿಕ್ತತೋ ಅಂತ ಮಂದಿ ಚಿಂತೆ ಮಾಡಕ್ ಹತ್ತಾರ. ಕೊಪ್ಪಳ ಮತ್ತು ಗದಗ ಮಂದಿ ನಿಮ್ಮ ನಾಳೋ ರಾಜಕಾರಣಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಕೇಳ್ರಿ, ಯಾವಾಗ ಮುಗಿಸ್ತೀರಪ್ಪ ಆಳವಂಡಿ ಬೆಟಗೇರಿ ನೀರಾವರಿ ಯೋಜನೆನ ಅಂತ.